Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ಸಂಡೇ ವ್ಲಾಗು. ಸಂಡೇ ವ್ಲಾಗು ಯಾವ್ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಏನಂದರೆ ಸಂಡೇ ಅಂದರೆ ಸ್ವಲ್ಪ ಫ್ರೀ ಇರ್ತೀವಿ, ಆರಾಮಾಗಿರ್ತೀವಿ ಅಂತ ಅಂದ್ಕೊಂಡಿರ್ತೀವಿ. ಬಟ್ ನಿಜವಾಗ್ಲೂ ಸಂಡೇ ಅನ್ನೋದು ಯಾಕಾದರೂ ಬರುತ್ತಪ್ಪ ಅಂತ ಅನಿಸುತ್ತೆ. ಅದರಲ್ಲೂ ಹೌಸ್ ವೈಫ್ಗಳಿಗೆ ಮತ್ತು ಮನೇಲಿ ಮಕ್ಕಳಿರೋರ್ಗಂತೂ ಏನಕ್ಕಾದರೂ ಸಂಡೇ ಬರುತ್ತಪ್ಪ ಅಂತ ಅನಿಸುತ್ತೆ. ಬಟ್ ಆದರೂ ಸಂಡೇ ಬರ್ದಂಗೇನು ಇರಲ್ಲ, ಪ್ರತಿ ವಾರನೂ ಕೂಡ ಬಂದಂಗೆ ಅದೂ ಕೂಡ ಬರುತ್ತೆ. ಆದರೆ ಎಲ್ಲರೂ ಸಂಡೇ ಬಂದರೆ ಸಾಕು, ಹ್ಯಾಪಿಯಾಗಿ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಾರೆ. ಆದರೆ ಅದೆಲ್ಲ ನಾವು ಕೆಲವೊಬ್ಬರಿಗೆ ಅದು ಈಸಿ, ನಮಗೆ ತುಂಬಾ ಕಷ್ಟ ಅವತ್ತು ಮಾತ್ರ. ಇವತ್ತು ಏನಂದರೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸನೇ ಇಟ್ಕೊಂಡಿರ್ತೀವಿ. ನಾರ್ಮಲಾಗಿ ಡೈಲಿ ಏನು ಕೆಲಸ ಇರುತ್ತೋ ಅದಕ್ಕೂ ಬಿಟ್ಟು ಎಕ್ಸ್ಟ್ರಾ ಕೆಲಸ ಇಟ್ಕೊಂಡಿರ್ತೀವಿ. ಮತ್ತು ಸಂಡೇ ಅಂತ ಅಂದರೆ ಏನಾದ್ರು ಸ್ಪೆಷಲ್ ಅಂತ ಏನಾದರೂ ಮಾಡೋದಕ್ಕೆ ಇಟ್ಕೊಂಡಿರ್ತೀವಿ. ಅದರಲ್ಲಿ ಏನಂದರೆ ಇವತ್ತು ಸ್ಪೆಷಲ್ ಅಂತಂದರೆ ನಾವು ನಾನ್ ವೆಜಿಟೇರಿಯನ್ ಅಲ್ಲ, ನಾವು ವೆಜಿಟೇರಿಯನ್ನು. ಹಾಗಾಗಿ ವೆಜ್ಜಲ್ಲಿ ಏನಾದರೂ ಒಂದು ರೀತಿ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋದು, ಮಕ್ಳಿಗೆ ಏನಾದರೂ ತಿನ್ನಿಸೋದು, ಈ ಥರ ಮಾಡ್ತಾಯಿರ್ತೀನಿ. ಹಾಗಾಗಿ ಇವಾಗ ಫಸ್ಟ್ ಏನಂದರೆ ನೀರು ತುಂಬೋಣ ಅಂತ ಹೇಳ್ಬಿಟ್ಟು ನೀರು ತುಂಬೋದಕ್ಕೆ ಹೋಗಿದ್ದೀನಿ. ನೀರು ತುಂಬಿಕೊಂಡು ಫುಲ್ ಎಲ್ಲ ಬಕೆಟ್ಗಳಿಗೆಲ್ಲ ಹಾಕಿ ಎಲ್ಲ ತುಂಬಿಸಿಟ್ಬಿಟ್ಟು ಆಮೇಲೆ ಪಾತ್ರೆ ತೊಳೆಯೋದು ಅದೆಲ್ಲ ಮಾಡ್ಕೋತೀನಿ. ರಾತ್ರಿಯೇ ಎಲ್ಲ ತೊಳೆದಿದ್ದೆ, ಆದ್ರೂ ಇನ್ನೊಂದು ಎರಡು ಮೂರು ಪಾತ್ರೆಗಳು ಹಾಗೆ ಇದ್ವು. ಅದನ್ನು ಇವಾಗ ವಾಶ್ ಮಾಡಬೇಕು. ಅಮ್ಮ ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ನೀರನ್ನ ಹಾಕಿಟ್ಟಿದ್ದಾರೆ, ಆದರೂ ಇನ್ನೂ ಸ್ವಲ್ಪ ಖಾಲಿಯಾಗಿತ್ತಲ್ಲ, ಮತ್ತು ಅದಕ್ಕೂ ಹಾಕ್ತಾಯಿದ್ದೀನಿ. ಇವತ್ತು ಸಂಡೇ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಕೂಡ ಎದ್ದೆ ನಾನು. ಡೈಲಿ ಬೇಗನೆ ಎದ್ದು ಎದ್ದು ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟಾಗಿ ಎದ್ದೆ. ಎದ್ಬಿಟ್ಟು ಇವಾಗ ಈ ಕೆಲಸ ಮಾಡ್ತಾಯಿದ್ದೀನಿ. ನನಗೇನಂದರೆ ಸ್ವಲ್ಪ ಚಳಿಗೆ ನಾನು ತಡ್ಕೊಳಲ್ಲ. ಒಂದು ಎಂಟು ಗಂಟೆವರೆಗೂ ಕೂಡ ನಾನು ಸ್ವೆಟರ್ ಹಾಕ್ಕೊಂಡಿರ್ತೀನಿ. ಒಂದು ಎಂಟು ಗಂಟೆ ನಂತರ ನಾನು ಸ್ವೆಟರ್ನ ತೆಗೆದು ಕೆಲಸ ಏನಾದರೂ ಇದ್ದರೆ ಮಾಡ್ಕೋತೀನಿ. ಅಲ್ಲಿವರೆಗೂ ಕೂಡ ನಾನು ಸ್ವೆಟರ್ ಹಾಕ್ಕೊಂಡೇ ಹಾಕ್ಕೋತೀನಿ. ಇವಾಗ ಇನ್ನೂ ತಲೆ ಕಟ್ಕೊಂಡಿಲ್ಲ. ಹೇಳಬೇಕಂದ್ರೆ ನೈಟ್ ಕಟ್ಕೊಂಡಿರೋಳು ಬೆಳಗ್ಗೆ ಒಂದು ಏಳುವರೆವರೆಗೂ ಕೂಡ ನನ್ನ ತಲೇಲಿ ಹಂಗೆ ಇರುತ್ತೆ. ಅದಾದಮೇಲೆ ಅದನ್ನು ರಿಮೂವ್ ಮಾಡಿಬಿಡ್ತೀನಿ. ಏನು ವೀಡಿಯೋ ಮಾಡ್ತಾಯಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತೆಗ್ದಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟೆ ಅಂದರೆ ಅದನ್ನು ನನಗೆ ಮುಗ್ದೇ ಹೋಯಿತು. ಯಾಕಂದರೆ ಸ್ವಲ್ಪ ಬೇಗನೆ ನನಗೆ ಶೀತ ಆಗೋದು ಆ ಥರ ಎಲ್ಲ ಆಗ್ತಾಯಿರುತ್ತೆ. ಅದಕ್ಕೋಸ್ಕರನೇ ಯಾವಾಗಲೂ ಸ್ವಲ್ಪ ಬೆಚ್ಚಗಿರೋದಕ್ಕೇ ಟ್ರೈ ಮಾಡ್ತೀನಿ. ಅದರಲ್ಲೂ ಈಗ ರೀಸೆಂಟಾಗಿ ಹುಷಾರಿಲ್ಲದೆ ಇದ್ದಾಗಿಂದನೂ ಕೂಡ ಇನ್ನೂ ಸ್ವಲ್ಪ ಹೆಲ್ತ್ ಮೇಲೆ ಕೇರ್ ತೊಗೋತಾ ಇದ್ದೀನಿ. ಏಕೆಂದರೆ ನಾವು ಚಳೀಲಿ ಎಷ್ಟು ಇರ್ತೀವೋ ಅಷ್ಟು ನಮ್ಗೆ ಹೆಲ್ತು ಕೂಡ ತುಂಬ ಕೆಡುತ್ತೆ. ಅದರಲ್ಲಿ ಇವಾಗ ಚಳಿ ದಿನದಿಂದ ದಿನಕ್ಕೂ ಕೂಡ ಅದು ಜಾಸ್ತಿ ಆಗ್ತಾನೇ ಇದೆ. ಹಾಗಾಗಿ ನಾನು ಸ್ವಲ್ಪ ಚಳೀಲಿ ಎದ್ದು ಬರೋದು, ಕೆಲಸ ಮಾಡೋದು ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಅದನ್ನು ಬಿಟ್ಟೆ ಅಂದರೆ ಸ್ವಲ್ಪ ಲೇಟಾಗೇ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋತೀನಿ. ನೈಟೇ ಎಲ್ಲ ಪಾತ್ರೆಗಳಿದ್ದರೆ ಅದೆಲ್ಲ ವಾಶ್ ಮಾಡಿ ಇಟ್ಕೊತೀನಿ. ಮತ್ತು ಇವಾಗ ರಾತ್ರಿ ಉಳಿದಿರೋದು ಒಂದೆರಡು ಪಾತ್ರೆ ಇದ್ವಲ್ಲ, ರೈಸ್ ಮಾಡಿರೋದು ಮತ್ತು ಸಾಂಬಾರು ಮಾಡಿರೋದಿತ್ತು, ಅದನ್ನು ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ವಾಶ್ ಮಾಡ್ತಾ ಇದ್ದೀನಿ. ನನಗೇನಂತಂದರೆ ಏನೇ ಕೆಲಸ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟು ಮನೆಯಲ್ಲಿ ಏನಾದ್ರು ಈ ಥರ ಪಾತ್ರೆಗಳು ಎಕ್ಸ್ಟ್ರಾ ಏನಾದರೂ ಇತ್ತು ಅಂದರೆ ಅದನ್ನು ವಾಶ್ ಮಾಡಿದ್ದಾದಮೇಲೆ ನಾನು ನೆಕ್ಸ್ಟ್ ಕೆಲಸ ಮಾಡ್ಕೋತೀನಿ. ಇಲ್ಲಾಂದರೆ ಅದು ನೋಡಿ ನೋಡಿ ಒಂಥರ ತಲೆಗೆ ಒಂಥರ ಯಾವಾಗಪ್ಪ ಅದನ್ನು ಪಾತ್ರೆನ ತೊಳೆದಿಕ್ತೀನೋ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರನೇ ಫಸ್ಟು ನಾನು ಮಾಡೋ ಕೆಲಸ ಅಂದರೆ ಪಾತ್ರೆಗಳು ಇತ್ತು ಅಂದರೆ ಫಸ್ಟ್ ಪಾತ್ರೆಗಳ್ನ ತೊಳೆದ್ಬಿಟ್ಟು ಆಮೇಲೆ ಕಸ ಗುಡಿಸೋದು, ನೆಲ ಒರೆಸೋದೆಲ್ಲ ಮಾಡ್ಕೊತೀನಿ. ಅದೊಂದು ರೀತಿ ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯೂಟ್ಯೂಬ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೂ ಕೂಡ ನೀವು ಕ್ವಶನ್ಸ್ನ ಕೇಳ್ಬೋದು. ನಾನು ಒಂದು ವೀಡಿಯೋ ಮುಖಾಂತರ ನಾನು ನಿಮಗೆ ಹೇಳ್ತೀನಿ ಯಾವ ಥರ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗಿನ ಒಂದು ಯೂಟ್ಯೂಬಲ್ಲಿ ಏನೇ ಒಂದು ಪ್ರಾಬ್ಲಮ್ಸ್ ಇತ್ತು ಅಂದ್ರೂ ಕೂಡ ಯಾರೂ ಬೇಗ ನಮಗೆ ಇನ್ಫಾರ್ಮ್ ಮಾಡಲ್ಲ, ಅದ್ರ ಬಗ್ಗೆ ಏನೂ ಹೇಳಲ್ಲ. ನನಗೆ ಅಕಸ್ಮಾತ್ ಅದ್ರ ಬಗ್ಗೆ ಏನಾದ್ರು ಗೊತ್ತಿತ್ತಂದರೆ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಹಂಚ್ಕೋತೀನಿ. ಏಕೆಂದರೆ ನಾನು ಕೂಡ ಅದೇ ಈ ರೀತಿಯೇ ನಾನು ಬಂದಿರೋದು. ಯಾರು ಕೂಡ ಯಾರಿಗೂ ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್, ನಿಜವಾಗ ಅದು ಒಂದು ತಲೇಲಿ ಇಟ್ಕೊಂಬಿಡಿ. ಏನಾದರೂ ಅದ್ರ ಬಗ್ಗೆ ತಿಳ್ಕೊಂಡು ಇವಾಗ ಅದ್ರ ಮೇಲೆ ಸಫರ್ ಪಟ್ಟಿರ್ತಾರೆ ನೋಡಿ. ಇವಾಗ ನನಗೇ ಆಗಲಿ ಒಂದು ಯೂಟ್ಯೂಬ್ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಎಷ್ಟೊಂದು ಜನ ಕೇಳಿದ್ರು ಕೂಡ ಅವರು ಗೊತ್ತಿದ್ದರೂ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಂದೆಲ್ಲ ನಮಗೆ ಹೇಳಿದ್ದಾರೆ. ಮತ್ತು ಅದು ಯೂಟ್ಯೂಬರ್ಸೇ ಇಲ್ಲ ಅಂತ ಹೇಳಲ್ಲ, ಮತ್ತು ಪರಿಚಯ ಇರೋಂಥವ್ರೆ ಯೂಟ್ಯೂಬರ್ಸ್ ಅವರೆಲ್ಲ ಎಲ್ಲರೂ ಹಾಗೆ ಮಾತಾಡಿದರು. ಬಟ್ ಆದ್ರೂ ನನಗೆ ಎಲ್ಲ ಸರ್ಚ್ ಮಾಡಿ ಸರ್ಚ್ ಮಾಡಿ ನಾನೇ ಅದನ್ನ ತಿಳ್ಕೊಂಡು ಎಲ್ಲ ನಾನು ನನ್ನ ಯೂಟ್ಯೂಬ್ ಚಾನಲ್ನ ರೆಡಿ ಮಾಡಿಕೊಂಡೆ. ಹಾಗಾಗಿ ಆ ಥರ ಇವಾಗ ಕಷ್ಟಪಡ್ತಾ ಇದ್ದಾರೆ ಅಂದರೆ ನಮ್ಮದು ಒಂದು ಸ್ವಲ್ಪ ಹೆಲ್ಪ್ ಮಾಡಿದರೆ ಏನು ಪ್ರಾಬ್ಲಮ್ ಇಲ್ಲಲ್ಲ. ಹಾಗಾಗಿ ನಾನು ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೂ ಕೂಡ ನೀವು ನನ್ನ ಕೇಳ್ಬೋದು, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಯಾವ ಥರ ಡೌಟ್ಸ್ ಅಂದರೆ ನಿಮಗೆ ಯೂಟ್ಯೂಬ್ ಬಗ್ಗೆ ತಮ್ನೇಲ್ ಇಡೋದಾಗಿರ್ಬೋದು ಅಥವಾ ಎಡಿಟಿಂಗಿಂದು ಆ ಥರ ಈ ಯಾವುದೇ ಇದ್ದರೂ ಕೂಡ ನಿಮಗೆ ಡೌಟ್ಸ್ ಇತ್ತು ಅಂದರೆ ನಾನು ಕೇಳಿ, ನಾನು ಅದನ್ನೊಂದು ಬರ್ಕೊಂಡು ನಿಮಗೆ ಬೇಕಾದ್ರೆ ನಾನು ಆನ್ಸರ್ ಮಾಡ್ತೀನಿ ಯಾವ್ಯಾವ ರೀತಿ ಮಾಡ್ಕೋಬೇಕಂತನೂ ಕೂಡ. ಯಾಕಂದರೆ ನಮ್ಮ ನಮ್ಮ ಕೈಯಲ್ಲಿ ಒಳ್ಳೆಯದು ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಲ್ವಾ. ನಮ್ಗೆ ಗೊತ್ತಿರೋದನ್ನು ಇನ್ನೊಬ್ರ ಹತ್ರ ಹಂಚ್ಕೊಳೋದ್ರಿಂದ ಏನೂ ತೊಂದರೆ ಆಗಲ್ಲ. ಅದು ಇನ್ನೂ ಕೂಡ ನಮಗೆ ನಾಲೆಡ್ಜ್ ಒಂದು ಜಾಸ್ತಿನೇ ಬೆಳೆಯುತ್ತೆ. ಅದನ್ನು ಬಿಟ್ಟು ನಮಗೆ ಗೊತ್ತಿದ್ರೂ ಗೊತ್ತಿಲ್ಲ ಅಂತ ಹೇಳೋದು ತುಂಬ ತಪ್ಪು. ಯಾಕಂದರೆ ಆ ಟೈಮಲ್ಲಿ ಅವ್ರ ಸಿಚುವೇಶನ್ ಹೇಗಿರುತ್ತೋ ಏನೋ, ಅವ್ರು ಯಾವ ಥರ ಆ ನೀಡಲ್ಲಿ ಇರ್ತಾರೋ ಏನೋ ಅನ್ನೋದನ್ನು ನಾವು ಅದನ್ನು ಫಸ್ಟ್ ತಿಳ್ಕೊಬೇಕು. ಯಾರೇ ಆಗಲಿ ಎಲ್ಲದೂ ಪರ್ಫೆಕ್ಟ್ ಇರಲ್ಲ. ಎಲ್ಲರೂ ಅವ್ರಿಗೆ ಆದಂಥ ಒಂದು ಪ್ರಾಬ್ಲಮ್ಸ್ ಇದೆ ಅಂದಾಗ ನಮ್ಮ ಹತ್ರ ಬರ್ತಿದ್ದಾರೆ ಅಂದರೆ ಅದು ನಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿರ್ತಾರಲ್ವ, ಆ ಪ್ರಾಬ್ಲಮ್ಸು ಇವ್ರ ಹತ್ರ ಕೇಳಿದರೆ ಅದು ಕ್ಲಿಯರ್ ಆಗುತ್ತೇನೋ ಅಂತಂದೇಳಿ. ಸೊ ಆ ಥರ ಇದ್ದಾಗ ನಾವು ಹೆಲ್ಪ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ನನಗಾದಂಥ ಒಂದು ಎಕ್ಸ್ಪೀರಿಯೆನ್ಸು ಬೇರೆ ಯಾರಿಗೂ ಆಗೋದು ಬೇಡ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನನಗೆ ಕೇಳಿ, ನಾನು ಹೇಳ್ತೀನಿ ಆಯಿತಾ. ಇವಾಗ ನಾನು ತಾಲಿಪೇಟ್ ಮಾಡ್ತಾಯಿದ್ದೀನಿ. ಎಲ್ಲ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು, ಸ್ವಲ್ಪ ರೈಸ್ ಇತ್ತಲ್ಲ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಆ ರೈಸ್ಗೆ ಅಕ್ಕಿ ಹಿಟ್ಟೊಂದಿರಲಿಲ್ಲ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ರಾಗಿ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಹಿಟ್ಟುಗಳನ್ನ ಮಿಕ್ಸ್ ಮಾಡಿಬಿಟ್ಟು ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದಕ್ಕಿನ್ನೂ ಸಬ್ಬಸಿಗೆ ಸೊಪ್ಪು ಹಾಕ್ತಾರೆ, ಮೆಂತ್ಯ ಸೊಪ್ಪು ಹಾಕ್ತಾರೆ. ನನ್ನ ಮಕ್ಕಳಿಗೆ ಅದೆಲ್ಲ ಹಾಕಿದ್ರು ಅಂದರೆ ಮುಗ್ದೋಯ್ತು. ಅದನ್ನು ತೆಗ್ದಿಡೋದಕ್ಕೆ ತಾಲಿಪೇಟೆ ಅಷ್ಟು ತೆಗ್ದಿಟ್ಟು ಸ್ವಲ್ಪ ಸ್ವಲ್ಪ ಏನು ಹಿಟ್ಟು ಕಾಣಿಸಿರುತ್ತೋ ಪ್ಲೇನು ಅದನ್ನು ತಿಂತಾರೆ. ಇನ್ನು ಉಳ್ಕಿದ ತಾಲಿಪೇಟೆಲ್ಲ ಸೈಡಲ್ಲಿರುತ್ತೆ. ಹಾಗಾಗಿ ನಾನು ಅದನ್ನೇನೂ ಹಾಕಿಲ್ಲ, ಜಸ್ಟ್ ಸ್ವಲ್ಪ ಸ್ವಲ್ಪನೇ ಟೇಸ್ಟಿಗೋಸ್ಕರ ಹಾಕಿದ್ದೀನಿ. ಇದಿಷ್ಟು ಹಾಕಿದ್ರೂ ಕೂಡ, ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ ಹಾಕಿದ್ರೂ ಅದನ್ನು ತೆಗ್ದಿಕ್ಕೋದಕ್ಕೆ ಎಷ್ಟೊಂದು ಅವತಾರ ಮಾಡಿದರು. ಮತ್ತು ಈ ಥರ ಹೊಸ್ದಾಗಿ ಏನಾದರೂ ಟ್ರೈ ಮಾಡಬೇಕಂದ್ರೆ ನಾನು ಸಂಡೇನೇ ಟ್ರೈ ಮಾಡೋದು. ಯಾಕಂತಂದರೆ ನಾವು ಬೇರೆ ಟೈ ದಿನದಲ್ಲಿ ಟ್ರೈ ಮಾಡಿದ್ವಿ ಅಂದರೆ ಅವರು ಲಂಚ್ ಬಾಕ್ಸಿಗೆ ತೊಗೊಂಡೋಗಲ್ಲ, ಮನೇಲಿ ತಿನ್ನೋದಿಲ್ಲ, ಆವಾಗ ಒಂದು ರೀತಿ ನಮ್ಗೆ ಗಡಿಬಿಡಿ ಆಗುತ್ತೆ. ಆಮೇಲೆ ಅವ್ರ ಲಂಚ್ ಬಾಕ್ಸ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸಂಡೇ ಟ್ರೈ ಮಾಡ್ತೀನಿ. ಅದು ಸಕ್ಸಸ್ ಆಯಿತು, ಅವ್ರಿಗೆ ಇಷ್ಟ ಆಯಿತು, ಅವ್ರು ತಿಂತಾರೆ ಅಂತ ಕನ್ಫರ್ಮ್ ಆದಮೇಲೆ ನಾನು ಇದೇನು ನಾವು ಸ್ಕೂಲಿಗೆ ಹೋಗೋ ದಿನಗಳಿರ್ತಾವೋ ಸೋಮವಾರದಿಂದ ಶುಕ್ರವಾರದವರೆಗೂ ಆ ಟೈಮಲ್ಲಿ ಒಂದಿನ ಮಾಡಿ ಅವ್ರಿಗೆ ಲಂಚ್ ಬಾಕ್ಸಿಗೆ ಕೊಡ್ತೀನಿ. ಈ ಥರ ಎಷ್ಟೊಂದು ಸಲ ನನಗೆ ಆ ಎಕ್ಸ್ಪೀರಿಯೆನ್ಸ್ ಕೂಡ ಆಗಿದೆ. ಮಾಡಿ ಆಮೇಲೆ ಅವ್ರು ತಿನ್ನಲಿಲ್ದಂಗೆ ಇದು ಮಾಡಿಕೊಂಡು ಭ್ರಮರನ್ನು ಇನ್ನೂ ಸ್ಕೂಲಿಗೆ ಕಳಿಸ್ತಿರ್ಲಿಲ್ಲ ಆವಾಗ ಅಜಯ್ಗೆ. ಹಾಗಾಗಿ ನಾನು ಇವಾಗೇನೂ ಟ್ರೈ ಮಾಡೋಕ್ಕೆ ಹೋಗಲ್ಲ. ಹೊಸ್ದಾಗಿ ಏನಾದರೂ ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಭಾನುವಾರನೇ ಇಟ್ಕೋತೀನಿ. ಅವ್ರಿಗೆ ಇಷ್ಟ ಆದರೆ ಮಾತ್ರ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಅದು ಆವತ್ತಿಗೆ ಲಾಸ್ಟ್ ಆ್ಯಂಡ್ ಫೈನಲ್ಲು. ಮತ್ತೆ ಜೀವನದಲ್ಲಿ ಮತ್ತೆ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ತಿಂದರೆ ಅಲ್ವಾ ಮಾಡೋದು, ಅಷ್ಟೊಂದು ಎಫರ್ಟ್ ಹಾಕಿ ಎಲ್ಲ ಮಾಡಿದಾಗ ಅವ್ರು ತಿನ್ನದೇ ಇದ್ದರೆ ಹೆಂಗೆ ಹೇಳಿ, ಅವಾಗ ನಮಗೂ ಬೇಜಾರಾಗುತ್ತೆ. ಮತ್ತು ನೆಕ್ಸ್ಟ್ ಟೈಮ್ ಮಾಡಿದಾಗೂ ಅದೇ ಆಗುತ್ತೆ, ಆಮೇಲೆ ತಿನ್ನೋದಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಬಿಡ್ತೀನಿ, ಮತ್ತು ಮಾಡೋದಕ್ಕೆ ಹೋಗಲ್ಲ. ಇವಾಗ ಇಬ್ಬರು ಕೂತ್ಕೊಂಡು ತಿಂತಾ ಇದ್ದಾರೆ. ಈ ಟೇಬಲ್ ಬಂದುಬಿಟ್ಟು ನಾವು ದೇವ್ರನ್ನ ಇಕ್ಕೋದಕ್ಕೆ ಪೂಜೆಗೆ ಉಪಯೋಗಿಸ್ತಾ ಇದ್ವಲ್ಲ ಅದೇ ಟೇಬಲ್ಲು, ಹಳೆ ಟೇಬಲ್ಲು. ಅದನ್ನು ಇವರು ಈ ಥರ ಏನಾದರೂ ಜಾಸ್ತಿ ಹೋಮ್ವರ್ಕ್ ಇತ್ತು ಅಂದಾಗ ಈ ಥರ ಹಾಕ್ಕೊಂಡು ಕೂತ್ಕೊಂಡು ಹೋಮ್ವರ್ಕೆಲ್ಲ ಮಾಡ್ಕೊತಾರೆ. ಮತ್ತು ಟಿಫನು ಇವಾಗ ಅದ್ರ ಮೇಲೇ ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದಾರೆ. ಒಬ್ಬರು ಸಿಸ್ಟರ್ ಹೇಳಿದರು, ಮಕ್ಕಳಿಗೆ ಕುತ್ಕೊ ಅಂದರೆ ಟೇಬಲ್ ಥರ ಬರುತ್ತಲ್ವ ಬರೆಯೋದು, ಆ ಥರದ್ದು ತಂದು ಕೊಡಿ ಅಂತಂದು. ತರಬೇಕು, ಬಟ್ ಈ ಥರ ಇತ್ತಲ್ಲ ಮನೆಯಲ್ಲಿ, ಹಾಗಾಗಿ ನಾನು ತಂದಿರಲಿಲ್ಲ ಅಷ್ಟೇ. ತರಬೇಕು, ಆದಷ್ಟು ಬೇಗ ಅದನ್ನು ತಂದು ಕೊಡಬೇಕು. ಮಕ್ಳಿಗೆ ತುಂಬ ಖುಷಿಯಾಗುತ್ತೆ ಅದನ್ನು ತಂದು ಕೊಟ್ಟರೆ. ಸೊ ಅದನ್ನು ಕೂಡ ತಂದು ಕೊಡ್ತೀನಿ. ಇವಾಗ ನಾನು ಕೂಡ ತಾಲಿಪಟ್ಟು ಮಾಡ್ತಾ ಇದ್ದೀನಿ. ನನಗೆ ನಿಂತ್ಕೊಂಡು ಮಾಡೋದಕ್ಕೆ ತುಂಬ ಕಷ್ಟ, ಯಾಕಂದರೆ ನಮ್ಮದು ಶೆಲ್ಫ್ ಬಂದುಬಿಟ್ಟು ಫುಲ್ಲು ಡೌನಲ್ಲಿದೆ, ಕೆಳಗಿದೆ. ಮತ್ತು ನಾವು ಬ ಇದು ಮಾಡಬೇಕಂದ್ರೂ ಕೂಡ ಫುಲ್ ಹಿಂಗೆ ಬಗ್ಕೊಂಡು ಮಾಡಬೇಕು. ಹಾಗಾಗಿ ಗ್ಯಾಸ್ ಸ್ಟವ್ನ ಕೆಳಗಡೆ ಇಳಿಸ್ಕೊಂಡು ಕೆಳಗಡೆನೇ ಅದನ್ನು ತಟ್ಟಾಕಿ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದ್ದವು. ನಾನೇನೆಂದರೆ ಇದು ಹೋಳಿಗೆ ಪೇಪರ್ ಬರುತ್ತಲ್ಲ, ಅದರಲ್ಲಿ ಮಾಡೋದಕ್ಕೆ ಹೋದೆ, ಅದು ಫುಲ್ ಅಂಟ್ಕೊಂಡ್ಬಿಡ್ತು. ಆಮೇಲೆ ಕವರ್ ತೊಗೊಂಡು ಅದ್ರ ಮೇಲೆ ಮಾಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇವಾಗ ಟೀ ಮಾಡ್ತಾಯಿದ್ದೀನಿ. ಸೊ ಟೀನ ಬಿಸಿ ಬಿಸಿಯಾಗಿ ಎಷ್ಟು ಸಲ ಕುಡಿದ್ರೂ ಸಾಲದು, ಯಾಕಂದರೆ ಅಷ್ಟು ಚಳಿ ಇರುತ್ತೆ. ಮಧ್ಯಾಹ್ನ ಆದರೂ ಕೂಡ ನಮಗೆ ಒಂದು ಸ್ವಲ್ಪ ಚಳಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಟೀ ಚೆನ್ನಾಗಿ ಕುದ್ದಾಗ ಅದರ ಟೇಸ್ಟ್ ಅನ್ನೋದು ಚೆನ್ನಾಗಂತ ಅನಿಸುತ್ತೆ. ಹಾಗೆ ಇವಾಗ ಒಂದು ಪ್ರಾಡಕ್ಟ್ ತೋರಿಸ್ತೀನಿ, ಅದು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಾಮೆಂಟ್ ಮಾಡಿ. ನನಗೆ ತುಂಬ ಇಷ್ಟ ಏನಂದರೆ ವ್ಯಾಸ್ಲಿನ್ ಬರುತ್ತಲ್ವ ಬಾಡಿ ಲೋಷನ್, ಅದು ಅದರಲ್ಲಿ ಈ ಈ ವ್ಯಾಸ್ಲಿನ್ ತುಂಬ ಇಷ್ಟ. ಇದರಲ್ಲಿ ಇನ್ನೂ ಟೂ ವೆರೈಟೀಸ್ ಬಂದಿದೆ, ಆದರೆ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದು ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಮಕ್ಕಳಿಗೂ ಕೂಡ ಹಚ್ತೀನಿ, ಇವಾಗ ನಾನು ಕೂಡ ಹಚ್ಕೊತೀನಿ ಕೈಗೆ ಕಾಲುಗಳಿಗೆಲ್ಲ. ಚೆನ್ನಾಗಿರುತ್ತೆ, ಒಂಥರ ಸ್ಮೂತಾಗಿ ಚೆನ್ನಾಗಿರುತ್ತೆ. ಅಂದರೆ ಎಲ್ರಿಗೂ ಗೊತ್ತಿದೆ, ಬಟ್ ಆದ್ರೂ ಶೇರ್ ಮಾಡಿಕೊಂಡೆ ಅಷ್ಟೇ. ಏನೋ ಒಂಥರ ಸೂಪರ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಒಂದು ಚಿಕ್ಕ ವ್ಲಾಗ್ ಜೊತೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣವಾ. ಅಲ್ಲಿವರೆಗೂ keep watching my channel. Have a nice day friends, bye. ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಗ ಎಲ್ಲರ ಕಾಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡ್ತೀನಿ, ಓಕೆನಾ? Thank you for watching, bye.